ಸರ್, ಇದು 4x4 ಅಂತ ಪಂಪ್. ಇದು ಟ್ರ್ಯಾಕ್ಟರ್ PTO pump. ಅಂದರೆ ಟ್ರ್ಯಾಕ್ಟರ್ ಈಗ ರೈತರಿಗೆ ಕಿನಾಲ್ನಲ್ಲಿ ನೀರು ಇರುತ್ತೆ, ಕರೆಂಟ್ ಇರಲ್ಲ. ಆ ಟೈಮ್ನಲ್ಲಿ PTO pump set ಅಂತೀವಿ. ಇದು ಒಂದು ಮಿನಿಮಮ್ 300ರಿಂದ 400 ಪೈಪ್ ಮಟ್ಟ ಹೋಗ್ತೈತಿ. 4 ಇಂಚು, 5 ಇಂಚು, 6 ಇಂಚ್ ಪೈಪ್ ಲೈನ್ ಇದ್ರೆ ಈ ಪಂಪ್ ಇದ್ರ minimum 600. Hubli Siddeshwar sales and service Karnataka ಅಂದ್ರೆ ಹುಬ್ಳಿಯಲ್ಲಿ ಸಿಗ್ತೈತಿ.
ಸಿಗ್ತದೆ.
ಇದು ಆರ್ಟ್ರ್.
ಎಷ್ಟಿದೆ ಸರ್ ರೇಟ್ ಇದಕ್ಕೆ?
ಇದಕ್ಕೆ ರೇಟ್ ಈಗ ಡಿಸ್ಕೌಂಟ್ ಅಂದರೆ ನಾವು ಡಿಸ್ಕೌಂಟ್ ಕೊಟ್ಟೇವಿ ಕೃಷಿ ಮೇಳ ಅಂತೇಳಿ.
ಹಾಂ, ಕೃಷಿ ಮೇಳಕ್ಕೆ ಸ್ಪೆಷಲ್ ಡಿಸ್ಕೌಂಟು 5000.
ಮಾಮೂಲಿ ಡೇಲಲ್ಲಿ ಹೌದು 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 ಹೌದು. ಅಂದರೆ 48,000 ಇದ್ದಿದ್ದು 43,000 ಕೊಡ್ತೀವಿ.
ಹಾಂ,
ಒಳ್ಳೆ ಒಂದು ಸಬ್ಸಿಡಿ ಇಲ್ಲ ಇದಕ್ಕೆ.
ಕೃಷಿ ಸಬ್ಸಿಡಿ ಏನೋ ಉಂಟಾ?
ಇದು ಆರ್ಡ್ರ್ ಯಾವುದೇ ಸಬ್ಸಿಡಿ ಇರಲ್ಲ.
ಓಕೆ ಓಕೆ
ಡಿಸ್ಕೌಂಟ್ ಮಾಡಿ 43,000 ಕೊಡ್ತಾ ಇದ್ದೀವಿ.
ಓಕೆ ಓಕೆ.
ಇದು ಡೈನಮ್ tractor PTO pump set.
ಇದು ಟ್ರ್ಯಾಕ್ಟರಿಂದ ಇದಾಗ್ತದೆ. ಹಾಂ, ಎಷ್ಟು ಲೀಟ್ರು ಹೆಂಗೆ ಡೀಸೆಲು?
ಇದ್ರದ್ದು ಇದು ಒಂದು ಗಂಟೆಗೆ 1.5ರಿಂದ 2 ಲೀಟ್ರ್ ಡೀಸೆಲ್ ತಗೋತ್ತೆ. ಕಮ್ಮಿ ಅಂದರೆ 200-250 ಪೈಪ್ ಹೊಡಿಬೋದು. ಸೊ ಈಗ 100 ಇಲ್ಲ ಪಕ್ಕದಾಗ ನೀರು ತಳ್ಳಬೇಕಂದ್ರೆ 1 ಲೀಟ್ರ್ ಡೀಸೆಲ್ ತಗೋತಿತ್ತು ಪರ್ ಅವರ್, ಒಂದೇ ತಾಸಿಗೆ.
200 200. ಎಷ್ಟು ಆಳದವರೆಗೆ ಹೋಗ್ತದೆ?
25 ಫೀಟಿಂದ ಕೆಳಗಡೆಯಿಂದ ಬಾವಿ ಇದ್ದರೆ 25 ಫೀಟ, ಮತ್ತು ಹಳ್ಳ ಮತ್ತು ಕಿನಾಲ್ ಮೇಲೆ ಇಟ್ಟು ಹೊಡೆದಾದ್ರೆ 30, 35, 40 ಫೀಟಿಂದ ನೀರು ಎಳ್ಕೋಬೋದು.
ನೀರು ಎಳ್ಕೋಬೋದು.
ಮುಂದ್ಗಡೆ ಮಾತ್ರ 300-350 ಪೈಪ್ ಮಟ್ಟ ಹೋಗುತ್ತೆ. 6 ಇಂಚ್ ಲೈನು, 4 ಇಂಚ್ ಲೈನು. ನಮ್ಮಲ್ಲಿ 1 ಕಿಲೋಮೀಟರ್ಲಿಂದ ಹಿಡಿದು 7-8 ಕಿಲೋಮೀಟರ್ ಪೈಪ್ ಲೈನ್ ಒತ್ತು ಕೆಪಾಸಿಟಿ ಇದಾವೆ ಪಂಪ್ ಸೆಟ್ಗಳು. ಯಾವುದೇ ಪಂಪ್ ಅಂದರೆ ನಮ್ಮಲ್ಲಿ ಮಾಡಲ್ಸ್ ಭಾಳ ಇದಾವೆ, ಒಂದು 16 ಮಾಡಲ್ ಇದಾವೆ.
ಮಾಡಲ್ಸ್ ಭಾಳ ಇದಾವೆ.
ಹೌದು. ಇದಾದರೆ ಡೈನಮ್ ಒಂದೇ ಇದು ಡೈನಮ್ ಅಂದರೆ ಅವ್ರ ಹತ್ರ ಬೋರ್ ಇದೆ, ಕರೆಂಟ್ ಇರಲ್ಲ.
ಇದು ಮತ್ತೊಂದು, ಇದು ಬೋರ್ ಇದೆ, ಕರೆಂಟ್ ಇರಲ್ಲ ಸರ್. ಒಂದು ನಿಮಿಷ,
ಬೋರ್ ಇದೆ, ಕರೆಂಟ್ ಇರಲ್ಲ. ಟ್ರ್ಯಾಕ್ಟರ್ PTO genset ಅಂತ ಟ್ರ್ಯಾಕ್ಟರ್ ಇಂದ ಕನೆಕ್ಟ್ ಮಾಡಿ ಇವಾಗ ತೆಗ್ದೀವಿ ಇದು ಈ ಕಡೆ.
ಇದು ಟ್ರ್ಯಾಕ್ಟ್ರಿಗೆ ಹಾಕ್ತೀರಿ, ಇದನ್ನ ಕನೆಕ್ಟ್ ಮಾಡ್ತೀರಿ.
ಹೌದು, ಟ್ರ್ಯಾಕ್ಟರ್ಗೆ ಹಾಕಿದ ನಂತರ ಟ್ರ್ಯಾಕ್ಟರ್ ಒಂದ್ ಸುತ್ತು ತಿರುಗಿದ್ರೆ ಇದು 4 ಸುತ್ತು ರೌಂಡ್ ಹೊಡೆಯುತ್ತೆ, ಕರೆಂಟ್ ಉತ್ಪತ್ತಿ ಆಗತ್ತ.
ಹಾಂ ಹಾಂ, ಆಟೋಮೆಟಿಕ್ ಆಗಿ ಕರೆಂಟ್ ಜನರೇಟ್ ಆಗ್ತದೆ.
ಅವ್ರದ್ದು ಯಾವ ತರ ಹೌದು ಕರೆಂಟ್. ಇದು ಜನ್ಸೆಟ್ಟೆ, PTO genset.
ಹಾಂ ಹಾಂ,
ಈಗ ಹೆಂಗ್ ಡೀಸೆಲ್ ಇಂಜಿನ್ ಜನರೇಟರ್ ಅಂತೀವಿ, ಕೆನಾಪಿ ಜನ್ಸೆಟ್ ಅಂತೀವಿ. ರೈತರಿಗೆ ಜನ್ಸೆಟ್ ತಗೋಬೇಕಂದ್ರೆ 3-4 ಲಕ್ಷ ರೂಪಾಯಿ ಇದೆ. ಇದು ಕೇವಲ 1,18,000 ರೂಪಾಯಿದಲ್ಲಿ 10 HP 2 motor run ಮಾಡ್ಬೋದು.
1,15,000, 18,000.
18,000. ಅದರಲ್ಲಿ ಈಗ ಡಿಸ್ಕೌಂಟು ಮಾಡಿದೀವಿ ಇದ್ರಾಗ 5-5 ಸಾವಿರ. ಇದು last ಹಂಗೆ ಇದು ಇಲ್ಲ, ಎಲೆಕ್ಟ್ರಿಕಲ್ ಯಾವುದೇ ಸಬ್ಸಿಡಿ ಇರಲ್ಲ.
SC ST general ಹಂಗೇನಿಲ್ಲ, ಗೌರ್ಮೆಂಟ್ ಸಬ್ಸಿಡಿ ಏನಿಲ್ಲ. ಓಕೆ ಓಕೆ,
ಡಿಸ್ಕೌಂಟ್ ಮಾತ್ರ ಈಗ 5-5 ಸಾವಿರ ಕೊಟ್ಟಿವಿ ಇದು.
ಹಾಂ ಹಾಂ
ಮತ್ತೆ ಇದರಲ್ಲಿ ಅದು 6, ಅದು 8 ಇಂಚಿನ ಪೈಪ್ ಆ ಕಡೆ ತೋರಿಸಿದ್ದು. ಈ ಕಡೆ ತೋರಿಸಿದ್ 4 ಇಂಚ್ ಪೈಪ್ ಇರತ್ತ, 3 ಇಂಚ್ ಪೈಪ್ ಇರತ್ತ ಅವ್ರ ರೈತರದಲ್ಲಿ. ಈ 3 ಇಂಚ್ ಪೈಪ್ ಮತ್ತೆ 4 ಇಂಚ್ ಪೈಪ್ ಇದ್ರು ಅವ್ರ ಹತ್ರ ಆಗತ್, ಮೀನ್ಸ್ ನಡಿತೈತಿ. ಇದ್ರ ಮಿನಿಮಮ್ ಒಂದು 200ರಿಂದ 300 ಪೈಪ್ ಮಟ ಅವ್ರ ರನ್ ಪೈಪ್ ಲೈನ್ ಇದ್ರು ಹೋಗ್ತೈತಿ.
ಹಾಂ
ಅವ್ರಿಗೆ ನೀರ್ ಒಂದೇ ನೀರ್ ಸಿಗ್ಬೇಕಂದ್ರೆ ಒಂದು ಲೀಟರ್ ಒಂದು ನಿಮಿಷಕ್ಕೆ ಒಂದು 18-19 ಲೀಟರ್ ನೀರು ಬರುತ್ತೆ ಇದು.
ಹಾಂ,
ಅದಾದ್ರೆ ಆ ಕಡೆ ತೋರ್ಸಿದ್ನಲ್ಲ 4 ಬೈ ಅದು 40 ಲೀಟರ್ ನೀರು ಬರುತ್ತೆ.
ಅದು ಹೆವಿ, ಅದು
ಅಂದ್ರೆ ಒಂದ್ ನಿಮಿಷಕ್ಕೆ 1,18-20 ಸಾವಿರ ನೀರು ಬರುತ್ತೆ.
40 ಲೀಟ್ರ್. ಎಷ್ಟು ಎಕರೆಗೆ ನೀರು ಉಣಿಸ್ಬೋದು?
ಇದಾದ್ರೆ ಅದು ಗಂಟೆ ಮೇಲೆ ಹೋಗ್ತೈತಿ.
ಹಾಂ
ಯಾಕಂದ್ರೆ ಒಣದ ಅದು ಗಂಟೆ, ಅದನ್ನ ನಾವು ಕ್ಯಾಲ್ಕುಲೇಷನ್ ಹೇಳಂಗಿಲ್ಲ. ಯಾಕಂದ್ರೆ ಭೂಮಿ ಒಣಗಿದ್ರೆ ಒನ್ ಟೈಮ್ ತಗೋತೈತಿ.
ಹಾಂ,
ಇಲ್ಲ ಭೂಮಿ ಹಸಿ ಇದ್ರೆ ಒಂದ್ಸರಿ ಹಾಸಾಕೆ 1, 1.5, 2 ಗಂಟೆ, 4 ಗಂಟೆ ಬೇಕಾಗ್ತೈತೆ. ಭೂಮಿ ಹಸಿ ಮೇಲೆ ಹೋಗತ್ತೆ ಇದೆಲ್ಲ.
ಡಿಪೆಂಡ್ ಆಗಿರ್ತದೆ.
ಓಕೆ, ಮತ್ತು ಡಬಲ್ ಪಂಪ್ ಒಬ್ಬೊಬ್ರು ಹೇಳ್ತಾರೆ ನನ್ನ ಕಡೆ 2 ಲೈನ್ ಇದೆ, ಎರಡೂ ಲೈನಿಗೂ ಒಂದೇ ಪಂಪ್, ನಾವು ಒಂದೇ ಟ್ರ್ಯಾಕ್ಟರ್ ರನ್ ಮಾಡ್ಬೇಕಂದ್ರೆ ಅದು ಇದೆ.
ಸೊ ನೆಕ್ಸ್ಟ್ ಮತ್ತೇನೇನಿದೆ ಸರ್?
ಇದು ಒಂದೇ ಟ್ರ್ಯಾಕ್ಟರ್ಗೆ 2 ಲೈನ್ ಇದೆ. ಸೊ ಇದು ಒಂದು ಟ್ರ್ಯಾಕ್ಟರ್ಲಿಂದ 2 ಕಡೆ ಪಂಪ್ ಮಾಡ್ಬೋದು ಅವರು, ಒಂದೇ 2 ಕಡೆ ಪಂಪ್ ಮಾಡ್ಬೋದು.
ಒಂದು ಟ್ರ್ಯಾಕ್ಟರಿಂದ ಎರಡು ಕಡೆ ಪಂಪ್ ಮಾಡ್ಬೋದು. ಹಾಂ,
ಎರಡೂ 4 4 ಇಂಚು, ಈ ಕಡೆ 200 ಪೈಪು 250 ಪೈಪು, ಈ ಕಡೆ 200 250 ಪೈಪ್ ಹೋಗ್ತದೆ.
ಇದಕ್ಕೆ ಎಷ್ಟಿದೆ ಸರ್ ಇದು ಪ್ರೈಸು?
ಇದು 90,000 ಇದೆ.
90,000 ಇದೆ.
ಈಗ ಡಿಸ್ಕೌಂಟ್ ಪ್ರೈಸ್ ಬಂದು 85,000.
ಕೃಷಿ ಮೇಳದ discount price.
ಹೌದು, Discount price.
Sir warranty guarantee ಏನಾರು ಉಂಟಾ?
ಒಂದು ವರ್ಷ, ಎಲ್ಲದಕ್ಕೂ ಒಂದು ವರ್ಷ ವಾರಂಟಿ ಇರುತ್ತೆ, ಸರ್ವಿಸ್ ಮಾಡಿ ಕೊಡ್ತೀವಿ.
ವಾರಂಟಿ ಇದೆ, ಸರ್ವಿಸ್ ಮಾಡಿ
ಆಲ್ಮೋಸ್ಟ್ ನಮ್ಮದ್ರಲ್ಲಿ ಯಾವುದೇ ಪ್ರಾಬ್ಲಮ್ ಬರೋದಿಲ್ಲ.
ಬರೋದಿಲ್ಲ.
ಈಗ 5 HP bore ಇದೆ, 6 HP bore ಇದೆ ಅಂದರೆ ಸಣ್ಣ ಮಾಡಲ್ 12.5 KV ಅಂತೀವಿ, 81,000 76,000 ಡಿಸ್ಕೌಂಟ್ ಆಗಿ 76,000 ಬೀಳ್ತೈತಿ.
ಹಾಂ, 76,000.
ಇಲ್ಲ ನಂದು ಹೊಲ ಭಾಳ ದೂರ ಇದೆ, 6 ಕಿಲೋಮೀಟ್ರ್ ಇದೆ, ಪೈಪ್ಲೈನ್ ಹಾಕೀನಿ, ಕರೆಂಟ್ ಇಲ್ಲ, ಪೈಪ್ಲೈನ್ ಅಂತ ಮಾಡಿಸಿರ್ತಾರೆ. 6 ಕಿಲೋದ ನಂತರ ಯಾವುದೇ ಪಂಪ್ ಸೆಟ್ ಒತ್ತಲ್ಲ, ಅವ್ರಿಗೆ ಎಲೆಕ್ಟ್ರಿಕಲ್ ಒತ್ತತ್ತ. ಡೀಸೆಲ್ ಪಂಪ್ ಸೆಟ್ ಅಂದರೆ ಭೂಮಿ ಮೇಲೆ ಇಟ್ಟು ಹೊಡಿ ಅಂತ ಪಂಪ್ ಸೆಟ್ ಯಾವುದಿಲ್ಲ. ಇದು 5 ಸ್ಟೇಜ್ ಅಂತೀವಿ, 1 2 3 4 5 ಪಂಪ್ ಇದೆ ಇದರಲ್ಲಿ, 5 ಇಂಪಿಲ್ಲರ್ ಇರುತ್ತೆ.
ಓಹೋ ಹೋ ಹೋ.
ಈ 5 ಇಂಪಿಲ್ಲರ್ ಕಮ್ಮಿ ಅಂದರೆ 137 ಮೀಟರ್ ಹೆಡ್ ಇದೆ. 6ರಿಂದ 7 ಕಿಲೋಮೀಟರ್ ಒತ್ತೋ ಕೆಪಾಸಿಟಿ ಇದೆ, 4 ಇಂಚ್ 7 ಕಿಲೋಮೀಟರ್.
ಓ, 6ರಿಂದ 7 ಕಿಲೋಮೀಟ್ರು.
ಇದು ಡೀಸೆಲ್ ಹೋಗತ್ತಾ 2ರಿಂದ 3 litre per hour.
ಓಹೋ, Per hour ಒಂದು ತಾಸಿಗೆ 2ರಿಂದ 3 ಲೀಟ್ರು.
ಹೌದೌದು. ಇದಕ್ಕೆ 40ರಿಂದ 50 HP tractor ಬೇಕು.
ಟ್ರ್ಯಾಕ್ಟರ್ ಲೈಫ್ ಪೀರಿಯಡ್ ಎಷ್ಟಿದೆ ಸರ್?
ಹಾಗೇನಿಲ್ಲ, ಇದಕ್ಕೆ ಅವ್ರಿಗೆ ಇದರಲ್ಲಿ ಒಂದು ವರ್ಷ ವಾರಂಟಿ ಕೊಡ್ತೀವಿ.
ಹಾಂ,
ಇದರಲ್ಲಿ ಒಂದು ವರ್ಷ ವಾರಂಟಿ ಅಂದ್ರೆ ಅವ್ರ ರೈತರು ಇದ್ರ 10-10 ವರ್ಷ ಆಯ್ತು.
ಎಷ್ಟು ವರ್ಷ ಹಿಂಗೆ ಹೆಚ್ಚು ವರ್ಷ ಬಳಸಿದ ರೈತರು?
ಈಗ ನಾ ಸಿದ್ದೇಶ್ವರ ಸೇಲ್ಸ್ ಅಂಡ್ ಸರ್ವಿಸ್ ಹುಬ್ಳಿಯಿಂದ ನಾನೇ 14 ವರ್ಷ ಮಾಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ನಾ ಹಬ್ಬಬ್ಬ ಅಂದ್ರೆ 14 ವರ್ಷದಾಗ ಒಂದು ಸಾವಿರ ಸಾವಿರ ಚಿಲ್ಲರ್ ಪಂಪ್ ಕೊಟ್ಟೇನೆ, 10-20 ಪಂಪ್ ನಾ ಸರ್ವಿಸ್ ಮಾಡೇನೆ.
ಹಾಂ, ಸರ್ವಿಸ್.
ಮೇಂಟೆನೆನ್ಸ್ ಸರ್ವಿಸ್ ಚಾರ್ಜ್ ಯಾವುದು ನಾವು ಒನ್ ಇಯರ್ ಇದ್ದರೆ ತಗೋದಿಲ್ಲ ನಾವು.
ಹಾಂ, ಆದ್ರೆ ಮೇಂಟೆನೆನ್ಸ್ ಜೀರೋ, ಸ್ವಲ್ಪ ಕಡಿಮೆ ಬರ್ತದೆ, ಮೇಂಟೆನೆನ್ಸ್ ಭಾಳ ಇರೋದಿಲ್ಲ.
ಜೀರೋ ಇದೆ, ಜೀರೋ ಕಡಿಮೆ ಬರ್ತದೆ. ಇದು 25 KV dynamic. ಈ ಕಡೆ ನಮ್ದು ಹೊಸ ಅಂದ್ರೆ ಓಪನ್ ವೆಲ್ ಪಂಪ್ ಅಂತೀವಿ. 1 HP ಹಿಡಿದು 7.5 10 HP ವರೆಗೆ ಇದೆ.
ಹಾಂ, ಇದಕ್ಕೆ ಎಷ್ಟಿದೆ?
ಆಲ್ಟರ್ನೇಟರ್ ಇದು 3 HP 21,000 ಇದೆ.
ಹಾಂ, 21,000.
7 HP ಆದರೆ 32, 34. ಓಪನ್ ವೆಲ್ ಅಂದ್ರೆ ನೀರೊಳಗೆ ಇಟ್ಟು ಸ್ಟಾರ್ಟ್ ಮಾಡೋ ಪಂಪ್ ಇದು.
ಹಾಂ ಹಾಂ, ನೀರು ಒಳಗಡೆ ಇಟ್ಕೊಂಡು.
ನೀರು ಒಳಗಡೆ ಇಡ್ತಾರೆ, ಒಳಗಡೆ ಸಬ್ಮರ್ಸಿಬಲ್ ಓಪನ್ ವೆಲ್ ಪಂಪ್ ಅಂತೀವಿ.
ಹಾಂ ಹಾಂ, ಓಪನ್ ವೆಲ್ ಪಂಪ್
ಇದು ಡೈನಮ್ ಇದೆ. ಆಲ್ಟರ್ನೇಟರ್ 4x4 ಅಂದ್ರೆ ಇದು ಹೈ ಹೆಡ್ ಪಂಪ್.
ಆಲ್ಟರ್ನೇಟ್.
ಇದಕ್ಕೆ 6 ಇಂಚ್ ಪೈಪ್ ಲೈನ್ ಬೇಕು. ಇದು ಹೈ ಹೆಡ್ ಪಂಪ್, 42 ಮೀಟರ್ ಹೆಡ್ ಇದೆ ಇದರಲ್ಲಿ.
ಹಾಂ
42 LPS ಬಂದು 33 30 40 ಲೀಟರ್ LPS ಇದೆ.
ಹಾಂ ಹಾಂ ಹಾಂ.
ಅಂದ್ರೆ ಒಂದು ಗಂಟೆಗೆ 1 ಲಕ್ಷ 30ರಿಂದ 40 ಲೀಟರ್ ಕೊಡತ್ತೆ ಒಂದು ಗಂಟೆಗೆ.
ಓಹೋ ಹೋ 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 ಹೋ.
ಒಂದು ಸೆಕೆಂಡ್ಗೆ 49,500, 5,000 ರೂಪಾಯಿ, 5,000 ಎಲ್ಲದರಲ್ಲಿ 5,000 ಡಿಸ್ಕೌಂಟು.
MRP ಎಷ್ಟಿದೆ? ಡಿಸ್ಕೌಂಟ್ ಸೇಮ್ ಸೇಮ್ ಇದೆ, 5,000 ರೂಪಾಯಿ ಡಿಸ್ಕೌಂಟ್ ಇದೆ.
ಹಳ್ಳಿ ಅವ್ರಿಗೆ ಗಿಫ್ಟ್ ಅಂತ ಹೇಳಿ ಆ ಕಡೆ ಏನು ಬ್ಯಾಗ್ ಇದೆ, ಒಂದು ಕಿಟ್ ಇದೆ, ಮನೆಗೆ ಯೂಸ್ ಆಗುವಂಥ 2,000 ರೂಪಾಯಿ.
ಹಾಂ ಹಾಂ ಹಾಂ,
ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ.
ಅದು ವಿಶೇಷವಾಗಿ ಕೃಷಿ ಮೇಳಕ್ಕೆ ಬಂದವರಿಗೆ.
ವಿಶೇಷ ಕೃಷಿ ಮೇಳ ಅಂಥೇಳಿ ಅವ್ರಿಗೇನೋ ಒಂದು ಗಿಫ್ಟ್ ಅಂಥೇಳಿ ಮಾಡಿದ್ದೀವಿ. ಇವೆಲ್ಲ ಹಾಫ್ HP ಇದ್ದಾವೆ. ಇದು 3,000, 3,500, 3,400, 5,000.
ಹಾಂ,
2 HP ಇದೆ 14,000. ಇದು ಅದರಲ್ಲೇ 3 2.5 ಪಂಪ್ ಬರುತ್ತೆ. ಇದು 46,500. ಇದಂದರೆ 4 ಇಂಚ್ ಪೈಪಿನ್ಗೆ.
4 ಇಂಚ್ ಪೈಪ್.
ಇದು 10 HP motor 30,000 ಇದೆ ಇದು.
ಹಾಂ ಹಾಂ.
ಮತ್ತು ಇದು 3 ಸ್ಟೇಜು, ಇದರಲ್ಲಿ ಇದು 4 ಸ್ಟೇಜ್. ಇದು ಇಲ್ಲಿ ಬರ್ದಿದ್ದೇನೆ 63,000. ಇದರಲ್ಲಿ 4 ವೆರೈಟಿ ಇದೆ. 3, 3 stage, 4 stage, 5 stage, 6 stage. 6 stage ಬಂದು 8 ಕಿಲೋಮೀಟ್ರ್ ಬರ್ತತ್ತ, 8 ಕಿಲೋಮೀಟ್ರ್ ನೀರು ಹೋಗ್ತತಿ.
ಓ, 8 ಕಿಲೋಮೀಟ್ರು. ಹಾಂ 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 ಹಾಂ.
5 ಸ್ಟೇಜ್ ಬಂದು 7 ಕಿಲೋಮೀಟ್ರ್ ಹೋಗ್ತತಿ.
ಓಹೋ ಹೋ, ಹೆವಿ ಇದೆ, ಹೆವಿ ಡ್ಯೂಟಿ.
ಸೊ ಎಲ್ಲವೂ ಒಂದೊಂದು ಸ್ಟೇಜ್ಗೆ ಒಂದೊಂದು ಕಿಲೋಮೀಟ್ರ್ ಕಮ್ಮಿ ಆಗುತ್ತೆ.
ಹಾಂ ಹಾಂ.
ಇದು ಈ ವರ್ಷ ಲಾಂಚ್ ಆಗಿರೋದೆ ಡಾಕ್ಟರ್ ಪಂಪ್ಸ್ ಅಂತೇಳಿ. 6x6 ಇದೆ ಈ ಲಾಂಚ್ ಆಗಿದೆ.
ಈ ವರ್ಷ ಲಾಂಚ್ ಆಗಿದೆ ಇದು ಪೈಪ್.
ಹಾಂ, 6x6.
ಹಾಂ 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 ಹಾಂ.
ಇದು ಒಂದು ಸೆಕೆಂಡ್ಗೆ 60 ಲೀಟ್ರ್ ನೀರು ಬರುತ್ತೆ.
ಹ್ಞೂ, ಒಂದು ಸೆಕೆಂಡಿಗೆ 60 ಲೀಟ್ರು.
ಒಂದು ಸೆಕೆಂಡ್ಗೆ 60 ಲೀಟ್ರ್.
ಹಾಂ ಹಾಂ ಹಾಂ
ಇದು ಕ್ಯಾಲ್ಕುಲೇಷನ್ ಮಾಡಿದರೆ ಹಿಂದೆ ಮುಂದೆ 2 ಲಕ್ಷ ಲೀಟ್ರು ಒಂದು ಗಂಟೆಗೆ ಬರುತ್ತೆ.
ಹಾಂ ಹಾಂ ಹಾಂ.
1,80,000 ಕ್ಯಾಲ್ಕುಲೇಷನ್ ಮಾಡಬೇಕು, ಅಂದಾಜು ಮೇಲೆ ಆಗುತ್ತೆ.
ಈಗ ಅವೈಲೇಬಲ್ ಇದೆ ಮಾರ್ಕೆಟಲ್ಲಿ.
ಇದು 60 HP tractor ಬೇಕು, 10 ಇಂಚ್ ಪೈಪ್ಲೈನ್ ಇರಬೇಕು, 300-350 ಪೈಪು ತಳ್ಳತ್ತ ಆಸ್ಪಾಸ್.
10 ಇಂಚು. ಹೋ ಹೋ, ಹೆವಿ ಡ್ಯೂಟಿ ಇದೆ ಇದು.
ಭಾಳ ಹೆವಿ ಇದೆ.
ಹಾಂ ಹಾಂ, ಲಾಂಚ್ ಆಗಿದೆ.
ಈಗ ಈ ವರ್ಷ ಲಾಂಚ್ ಆಗಿದೆ. ಈಗ ಇದು ಟ್ರ್ಯಾಕ್ಟರ್ PTO.
ಎಷ್ಟಿದೆ ಸರ್ ರೇಟಿಗೆ? ರೇಟು
ಇದ್ರ ರೇಟ್ ಬಂದು 88,000 ಇದೆ.
ಈಗ ಡಿಸ್ಕೌಂಟ್ ಇದೆಯಾ?
ಈಗೇನಿಲ್ಲ, ಇದು ಡಿಸ್ಕೌಂಟ್ ಅಂತ ಏನಿಲ್ಲ, ಲಾಂಚ್ ಆಗಿದೆ.
ಇದು ಲಾಂಚ್ ಇನ್ನು ಪ್ರಾಡಕ್ಟ್ ಬರಲಿಲ್ಲ, ನೆಕ್ಸ್ಟ್ ಕೃಷಿ ಮೇಳಕ್ಕೆ ಬರ್ಬೋದು.
ನೆಕ್ಸ್ಟ್ ಟೈಮಲ್ಲಿ ಇದನ್ನು ಡೆಮೋ ಮಾಡೋದು ನಮ್ಮ ಹತ್ರ ಸಿಗತ್ತೆ ಸರ್.
ಹಾಂ,
ಈಶ್ವರ್ ಸೇಲ್ಸ್ ಅಂಡ್ ಸರ್ವಿಸ್ ಹುಬ್ಳಿ. ಮತ್ತು ನಮ್ಮದು ಬ್ರಾಂಚ್ ಇದೆ ರಬಕವಿ ಬನಹಟ್ಟಿ ಹಜಾರೆ ಟೆಕ್ಸ್ಟೈಲ್ ಬಾಜು, ಅಲ್ಲಿ ಸಿಗತ್ತೆ. ನಮ್ದು ಇನ್ನೂ ಒಂದು 2-3 ಬ್ರಾಂಚ್ ಆಫೀಸ್ ಇದೆ. ಎಲ್ಲದ ಹತ್ರ ಆಲ್ಮೋಸ್ಟ್ ಬಿಜಾಪುರ ಆಗಲಿ, ಈ ಕಡೆ ಜಮಖಂಡಿ ಆಗಲಿ, ಹಾಂ ಹಾವೇರಿ ಆಗಲಿ, ಎಲ್ಲ ಕಡೆ ಡೀಲರ್ಸ್ ಇದ್ದಾರೆ.
ಉತ್ತರ ಕರ್ನಾಟಕದ ಭಾಗದಲ್ಲಿ ಎಲ್ಲ ಕಡೆ ಸಿಗ್ತದೆ ಆಲ್ಮೋಸ್ಟ್. ಹಾಂ, ಡೀಲರ್ಸ್ ಇದ್ದಾರೆ.
ಹಾಂ ಸರ್,
ನೋಡಿ, ಈ ಕೃಷಿಯ ಪ್ರಮುಖವಾದ ಭಾಗ ಅಂದರೆ ಅದು ನೀರು.
ನೀರು
ನೀರಿಲ್ದಿದೆ ಕೃಷಿ ನಾವು ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಬಹಳಷ್ಟು ರೈತರು ಈ ಕೃಷಿ ಮೇಳದಲ್ಲಿ ಬಂದಂಥ ಬಹಳಷ್ಟು ರೈತರು ಇಲ್ಲಿ ಬಂದೇ ಎಲ್ಲ ಪಂಪ್ ಸೆಟ್ಗಳನ್ನ ನೋಡಿ ಸಾಕಷ್ಟು ಖರೀದಿ ಮಾಡಿಯೇ ಹೋಗ್ತಾರೆ.
ಹೋಗ್ತಾರೆ.
ಸೊ ಅದು ಒಂದು ವಿಶೇಷ.
ಈಗ ನಾನು ಇಲ್ಲೇ ಡಿಸ್ಕೌಂಟ್ ಪ್ರೈಸನ್ನು ಕೊಟ್ಟಿದ್ದೀನಿ. ಎಂದು ನಾನು ಊಹಿಸಿಕೊಂಡಿದ್ದಿಲ್ಲ ಇಷ್ಟು ಸೇಲ್ ಆಗತ್ತ ಅಂಥೇಳಿ.
ಹಾಂ,
ನಂದು ಹೆಚ್ಚು ಕಮ್ಮಿ ಒಂದು 40ರಿಂದ 50 ಪಂಪ್ ಸೆಟ್ ಅಂದರೆ ಒಂದು 25ರಿಂದ 30 ಲಕ್ಷ ರೂಪಾಯಿ ನಾನು 4 ದಿವಸದಲ್ಲಿ ಇಲ್ಲಿ ವ್ಯಾಪಾರ ಮಾಡಿದ್ದೀನಿ. ಅಂದರೆ ಡಿಸ್ಕೌಂಟು ಕೊಟ್ಟಿದ್ದೀನಿ.
ವ್ಯಾಪಾರ ಮಾಡಿದ್ರಿ,
ರೈತರ ಕಷ್ಟ ಏನಂತ ಗೊತ್ತಿದೆ, ಎಷ್ಟು ಮಾರ್ಜಿನ್ ತಿನ್ಬೇಕು ಅಷ್ಟೇ ತಿಂತೀವಿ, ಜಾಸ್ತಿ ಮಾರ್ಜಿನ್ ತೊಗೊಳಕ್ಕೆ ಹೋಗಲ್ಲ. ನಮ್ಮ ರೈತರು ನೋಡಿದ್ರೆ ನಮಗೂ ಅವ್ರಿಗೇನಾದರೂ ಒಂದು ಬೆನಿಫಿಟ್ ಮಾಡ್ಬೇಕಂತೇಳಿ ಕೃಷಿ ಮೇಳದಲ್ಲಿ 5,000 ಡಿಸ್ಕೌಂಟ್ ಕೊಡ್ತೀವಿ. ಮತ್ತು ಕೃಷಿ ಮೇಳದವರು ಹೇಳಿರ್ತಾರೆ ಏನಾದರೂ ಒಂದು ಡಿಸ್ಕೌಂಟ್ ಕೊಡಿ, ಇಲ್ಲಿ ಬರ್ಬೇಕು ಜನ ಅಂತ ಹೇಳಿದ್ದಕ್ಕೆ ನಾವು ಈ ರೇಟ್ ಕೊಟ್ಟಿವಿ. ಹಂಗೇನಾದ್ರೂ ಬೇಕಂದರೆ ಬುಕ್ ಮಾಡಿ, ಡಿಸ್ಕೌಂಟನ್ನು ಇದೇ ಲಾಸ್ಟ್ ದಿನ ಕೊಟ್ಟೆ ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ.
ಲಾಸ್ಟ್ ದಿವಸ ಕೊಡ್ತೀರಿ. Okay sir, thank you sir, thank you.
Thank you, thank you.